ನಮಸ್ಕಾರ ಸ್ನೇಹಿತರೆ, ಮೊದಲ ಭಾಗ ನೆನಪಿದೆಯೇ? ನೀವು ಕೇಳಿದ ರಹಸ್ಯ ರೈಲು ಹಳಿಗಳ ಕತೆಗಳನ್ನು ಎಷ್ಟು ಜನ ನಂಬಿದ್ರಿ? ಈ ಬಾರಿ ಇನ್ನೂ ಭಯಾನಕ, ಕುತೂಹಲಕಾರಿ, ಮನಸ್ಸಿಗೆ ನಿಲುಕದ ಕತೆಗಳ ಜೊತೆ ಬಂದಿದ್ದೇನೆ. ಸ್ನೇಹಿತರೆ, ನೀವು ರೈಲಿನಲ್ಲಿ ರಾತ್ರಿ ಪ್ರಯಾಣ ಮಾಡಿದ್ದೀರಾ? ಅದು ಕತ್ತಲಲ್ಲಿ. ಕಿಟಕಿಯಿಂದ ಹೊರಗೆ ನೋಡಿದರೆ ಭಯಂಕರ ಕಾಡು, ವಿಚಿತ್ರ ಗಾಳಿಯ ಸದ್ದು, ಮಧ್ಯೆ ಒಂದು ಸುರಂಗ. ಆ ಕ್ಷಣದಲ್ಲಿ ಯಾರಾದರೂ ನಿಮ್ಮ ಹೆಸರನ್ನು ನಿಧಾನವಾಗಿ ಕರೆದರೆ ಏನಾಗುತ್ತದೆ? ಇಂದು ನಾನು ನಿಮಗೆ ಹೇಳ್ತಿರುವ ಕಥೆಗಳು ನಿಜವಾದ ಘಟನೆಗಳ ಆಧಾರದ ಮೇಲೆ ನಿಂತಿವೆ. ಭಾರತದ ಹಾಂಟೆಡ್ ರೈಲ್ವೇಸ್ ಭಾಗ ಎರಡಕ್ಕೆ ಸುಸ್ವಾಗತ. ಕೊಂಕಣ ರೈಲ್ವೆ ದುರಂತ. ಸ್ನೇಹಿತರೆ, ಕೊಂಕಣ ರೈಲ್ವೆ ಇದು ಕರ್ನಾಟಕ, ಗೋವಾ, ಮಹಾರಾಷ್ಟ್ರವನ್ನು ಸಂಪರ್ಕಿಸುವ ಒಂದು ಅದ್ಭುತ ರೈಲು ಮಾರ್ಗ. ಆದರೆ ಈ ಹಳಿಯಲ್ಲಿ ಒಂದು ಭಯಾನಕ ಅಧ್ಯಾಯ ಬರೆದಿದೆ. ಎರಡು ಸಾವಿರದ ಮೂರು ಅಥವಾ ಎರಡು ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಇಲ್ಲಿ ಒಂದು ಭೀಕರ ಅಪಘಾತ ಆಯಿತು. ಮಳೆಯ ಮಬ್ಬಿನಲ್ಲಿ ಭೂಕುಸಿತದಿಂದ ರೈಲು ಬೋಗಿಗಳು ಹಳಿಯಿಂದ ಜಾರಿ ಕೆಳಗೆ ಬೀಳುತ್ತವೆ. ಅಂದು ರಾತ್ರಿ ಐವತ್ತಕ್ಕೂ ಹೆಚ್ಚು ಜನರು ತಕ್ಷಣ ಸಾವನ್ನಪ್ಪಿದರು. ಅದರ ನಂತರ ಜನರು ಹೇಳ್ತಾರೆ, ಆ ಪ್ರದೇಶದ ಹತ್ತಿರ ಹೋದಾಗ ಹಳೆಯ ಅಪಘಾತದ ಬೋಗಿಗಳ ಗದ್ದಲ, ಕಿಟಕಿಗಳ ಗಜ್ಜಲು ಶಬ್ದ, ಅಳುವ ಧ್ವನಿಗಳು ಕೇಳಿಸುತ್ತವೆ ಎಂದು. ಇನ್ನು ರೈಲು ಚಾಲಕರು ಹೇಳ್ತಾರೆ, ಕೆಲ ಸುರಂಗಗಳಲ್ಲಿ ಬೆಳಕು ಹಠಾತ್ ಆಫ್ ಆಗಿ ಬಿಡುತ್ತದೆ. ಮುಂದೆ ಯಾರೂ ಇಲ್ಲದಿದ್ದರೂ ಟಾರ್ಚ್ ಹಿಡಿದ ಮನುಷ್ಯ ಕಾಣುತ್ತಾನೆ ಎಂದು. ಅವರನ್ನು ತಲುಪುವ ಮುನ್ನವೇ ಅವನು ಕಣ್ಮರೆಯಾಗಿ ಬಿಡುತ್ತಾನೆ ಎಂದು ಅವರು ಹೇಳಿದ್ದಾರೆ. ಒಬ್ಬ ಕಂಟ್ರೋಲರ್ ಗಾರ್ಡ್ ತನ್ನ ಅನುಭವ ಹಂಚಿಕೊಂಡಿದ್ದ. ಅವನು ಹೇಳುವ ಪ್ರಕಾರ, ಅವನು ಬೋಗಿಗಳಲ್ಲಿ ತಪಾಸಣೆ ಮಾಡುತ್ತಿದ್ದಾಗ ಒಬ್ಬ ವೃದ್ಧನ ಕೈ ಹಿಡಿದುಕೊಂಡ. ಅವರು ಹೇಳಿದರು, ನನ್ನ ಕುಟುಂಬ ಎಲ್ಲಿದೆ ಎಂದು ಹುಡುಕುತ್ತಿದ್ದೇನೆ ಎಂದು. ಆದರೆ ಬೆಳಗಾಗುವ ಹೊತ್ತಿಗೆ ಅವನು ಅಲ್ಲಿರಲಿಲ್ಲ. ಇದನ್ನು ಕೇಳಿದ ಮೇಲೆ ನೀವು ಏನು ಹೇಳ್ತೀರಾ ಸ್ನೇಹಿತರೆ? ಅವರು ಆತ್ಮಗಳ ಅಥವಾ ನಮ್ಮ ಮನಸ್ಸಿನ ಆಟವೋ? ಆದರೆ ಕೊಂಕಣ ರೈಲ್ವೆ ಇನ್ನೂ ಹಲವರಲ್ಲಿ ಭಯದ ನೆನಪಾಗಿಯೇ ಉಳಿದಿದೆ. ಬೃಜ್ರಾಜ್ನಗರ ಭೂತದ ಸ್ಟೇಷನ್. ಸ್ನೇಹಿತರೆ, ನೀವು ಒಂದು ಸ್ಟೇಷನ್ ಊಹಿಸಿ ನೋಡಿ. ಅಲ್ಲಿ ದಿನದ ಹೊತ್ತಲ್ಲಿಯೂ ಜನ ಇಲ್ಲ. ಟಿಕೆಟ್ ಕೌಂಟರ್ ಮುಚ್ಚಿದೆ, ವೇದಿಕೆ ಮೇಲೆ ಹುಲ್ಲು ಬೆಳೆದಿದೆ. ಆದರೆ ಹಳಿಗಳಲ್ಲಿ ಕೆಲವೊಮ್ಮೆ ರೈಲುಗಳು ಸಾಗುತ್ತವೆ. ಇದು ಕನಸು ಅಲ್ಲ, ಇದು ಒಡಿಶಾದ ಬೃಜ್ರಾಜ್ನಗರ ಪಕ್ಕದ ರೈಲು ನಿಲ್ದಾಣವಾಗಿದೆ. ಹೀಗಾಗಿ ಪ್ರಶ್ನೆ ಬರ್ತದೆ, ಏಕೆ ಈ ಸ್ಟೇಷನ್ ಬಿಟ್ಟು ಹೋಗಲಾಗಿದೆ ಎಂದು. ಇದರ ಕತೆ ಹತ್ತೊಂಬತ್ತು ನೂರ ತೊಂಬತ್ತರ ದಶಕಕ್ಕೆ ಹೋಗುತ್ತದೆ. ಇಲ್ಲಿ ಒಂದು ಕ್ರೂರ ಹತ್ಯೆ ನಡೆದಿದೆ. ಒಬ್ಬ ರೈಲು ಉದ್ಯೋಗಿಯನ್ನು ಹಳಿಯಲ್ಲೇ ಕೊಂದು ಹಾಕಿದ್ದರು. ಆ ದಿನದಿಂದ ಜನರು ಹೇಳ್ತಾರೆ, ರಾತ್ರಿ ಹತ್ತಿರ ಬಂದಾಗ ಆ ಉದ್ಯೋಗಿಯ ಆತ್ಮ ಇನ್ನೂ ಪ್ಲಾಟ್ಫಾರ್ಮ್ನಲ್ಲಿ ತಿರುಗಾಡುತ್ತಿರುತ್ತಾನೆ ಎಂದು. ಅಲ್ಲಿನ ಸ್ಟೇಷನ್ ಮಾಸ್ಟರ್ ಹೇಳುತ್ತಾರೆ, ಟೆಲಿಫೋನ್ ರಿಂಗ್ ಆಗುತ್ತದೆ, ಆದರೆ ಲೈನ್ ಎತ್ತಿದಾಗ ಯಾರೂ ಮಾತನಾಡುವುದಿಲ್ಲ.
ಮಧ್ಯರಾತ್ರಿ ವೇದಿಕೆಯ ಮೇಲೆ ಹೆಜ್ಜೆಗಳ ಸದ್ದು ಬರುತ್ತದೆ. ಕೆಲವೊಮ್ಮೆ ಟಾರ್ಚ್ ಬೆಳಕು ಕೂಡ ಕಾಣುತ್ತದೆ. ಹತ್ತಿರ ಹೋಗಿ ನೋಡಿದಾಗ ಯಾರೂ ಇರಲ್ಲ. ಹೀಗೆಯೇ ಒಂದು ದಿನ ಹೊಸದಾಗಿ ಬಂದ ಗಾರ್ಡ್ ಈ ಎಲ್ಲವನ್ನು ಅಸಂಬದ್ಧ ಅಂತ ಅಂದುಕೊಂಡು ರಾತ್ರಿ ಒಬ್ಬನೇ ಕಚೇರಿಯಲ್ಲಿ ಮಲಗಿದ್ದ. ಅರ್ಧರಾತ್ರಿ ಕಿಟಕಿಯ ಹೊರಗೆ ಯಾರೋ ಬಾಗಿಲು ತಟ್ಟಿದರಂತೆ. ಅವನು ಬಾಗಿಲು ತೆರೆದಾಗ ಯಾರೂ ಇರಲಿಲ್ಲ. ಆದರೆ ನೆಲದ ಮೇಲೆ ಮಾತ್ರ ಆಗ ತಾನೇ ಬಿದ್ದ ರಕ್ತದ ಹನಿಗಳು ಅವನ ಕಣ್ಣಿಗೆ ಕಾಣಿದವು. ಅದರ ನಂತರ ಸ್ನೇಹಿತರೆ, ಯಾರೂ ಇಲ್ಲಿ ರಾತ್ರಿ ತಂಗುವುದಿಲ್ಲ. ರೈಲುಗಳು ಕೂಡ ನಿಲ್ಲದೆ ಹಾದು ಹೋಗುತ್ತವೆ. ಸ್ನೇಹಿತರೆ, ನೀವು ಹೇಳಿ, ಇದು ಕೇವಲ ಭಯದ ಕಥೆಯೋ ಅಥವಾ ನಿಜಕ್ಕೂ ಆ ಆತ್ಮ ಇನ್ನೂ ನ್ಯಾಯ ಹುಡುಕುತ್ತಿದೆಯೋ? ಅದರ ಉದ್ದೇಶ ಏನೇ ಇರಲಿ, ಬೃಜ್ರಾಜ್ನಗರ ಸ್ಟೇಷನ್ ಇಂದಿಗೂ ಭಾರತದ ಹಾಂಟೆಡ್ ರೈಲ್ವೇಸ್ ನಿಲ್ದಾಣಗಳಲ್ಲಿ ಒಂದಾಗಿದೆ. ಇನ್ನು ಬೇಗುನ್ ಸ್ಟೇಷನ್, ದೆಹಲಿ. ಸ್ನೇಹಿತರೆ, ನೀವು ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ರಾತ್ರಿಯ ಹೊತ್ತು ಕಿಟಕಿಯಿಂದ ಹೊರಗೆ ನೋಡಿದರೆ ಚಂದ್ರನ ಬೆಳಕಿನಲ್ಲಿ ಹಳೆಯ ಸಣ್ಣ ಸ್ಟೇಷನ್ ಒಂದು ಕಣ್ತುಂಬುತ್ತದೆ. ಆ ಸ್ಟೇಷನ್ ಹೆಸರೇ ಬೇಗುನ್. ಆದರೆ ರೈಲು ಇಲ್ಲಿ ನಿಲ್ಲುವುದಿಲ್ಲ. ಏಕೆ ಗೊತ್ತೇ? ಹೀಗಾಗಿ ಕತೆ ಆರಂಭವಾಗುತ್ತದೆ ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ. ಆ ಸಮಯದಲ್ಲಿ ಇಲ್ಲಿ ಒಬ್ಬ ಯುವತಿ ಕೆಲಸ ಮಾಡುತ್ತಿದ್ದಳು. ಪ್ರತಿ ಸಂಜೆ ಕೆಲಸ ಮುಗಿಸಿಕೊಂಡು ಮನೆಗೆ ಹಿಂತಿರುಗಲು ಆಕೆ ರೈಲಿಗಾಗಿ ಕಾಯುತ್ತಿದ್ದಳು. ಆದರೆ ಒಂದು ಮಳೆಗಾಲದ ರಾತ್ರಿ ಆಕೆ ಕಾಣೆಯಾಗುತ್ತಾಳೆ. ಮೂರು ದಿನದ ನಂತರ ಆಕೆಯ ಶವ ಹತ್ತಿರದ ಹಳಿಗಳ ಬಳಿ ಪತ್ತೆಯಾಗುತ್ತದೆ. ಯಾರು ಕೊಂದರು, ಏಕೆ ಕೊಂದರು ಎಂದು ಇಂದಿಗೂ ಯಾರಿಗೂ ತಿಳಿಯಲಿಲ್ಲ. ಸ್ನೇಹಿತರೆ, ಆ ದಿನದಿಂದ ರಾತ್ರಿಯ ಹೊತ್ತು ಬೇಗುನ ಸ್ಟೇಷನ್ ಹತ್ತಿರ ಬಿಳಿ ಉಡುಪಿನಲ್ಲಿ ಒಬ್ಬ ಯುವತಿಯ ಪ್ರತಿಬಿಂಬ ಕಾಣುತ್ತದಂತೆ. ರೈಲು ಹಾದು ಹೋಗುವ ಮುನ್ನವೇ ಆಕೆ ಹಳಿಗಳ ಹತ್ತಿರ ಬಂದು ನಿಂತುಕೊಂಡಿರುವಂತೆ ಹಲವು ಜನರ ಕಣ್ಣಿಗೆ ಇದು ಕಂಡು ಬಂದಿದೆ. ಇನ್ನು ಕೆಲವರು ಹೇಳುತ್ತಾರೆ, ರೈಲು ನಿಲ್ಲಲು ಯತ್ನಿಸಿದರೆ ಇಂಜಿನ್ ಆಕಸ್ಮಿಕವಾಗಿ ನಿಂತು ಹೋಗುತ್ತದೆ. ಕೆಲಸಗಾರರು ಹೇಳುವಂತೆ ಪ್ಲಾಟ್ಫಾರ್ಮ್ ಮೇಲೆ ಹೆಜ್ಜೆಗಳ ಸದ್ದು, ಮೃದುವಾದ ಹಾಡಿನ ಧ್ವನಿ ಕೂಡ ಕೇಳಿಬರುತ್ತದೆ ಎಂದು. ಒಮ್ಮೆ ಸ್ನೇಹಿತರೆ, ಒಂದು ಚಾಲಕ ರಾತ್ರಿ ಹೊತ್ತು ಬೇಗುನ ಹತ್ತಿರ ರೈಲು ಚಲಾಯಿಸುತ್ತಿದ್ದ. ಅವನಿಗೆ ಮುಂದೆ ಯಾರೋ ನಿಂತಂತೆ ಕಂಡುಬಂತು. ಅವನು ತಕ್ಷಣ ಬ್ರೇಕ್ ಹಾಕಿದ. ಆದರೆ ಮುಂದೆ ಯಾರೂ ಇರಲಿಲ್ಲ. ಆದರೆ ಹಳಿಗಳ ಮೇಲೆ ತಾಜಾ ತೇವದ ಗುರುತುಗಳು, ಬಿಳಿ ಉಡುಪಿನ ಕೆಳಭಾಗ ನೆನೆದಂತೆ ಅವನಿಗೆ ಕಂಡುಬರುತ್ತದೆ. ಅದರ ನಂತರ ರೈಲುಗಳು ಇಲ್ಲಿ ನಿಲ್ಲುವುದಿಲ್ಲ. ಪ್ರಯಾಣಿಕರು ಕಿಟಕಿಯಿಂದ ಕಣ್ತುಂಬಿದರೂ ಯಾರೂ ಇಳಿಯಲು ಇಚ್ಛಿಸಲ್ಲ. ನೀವು ಹೇಳಿ, ಇದು ಕೇವಲ ಕಥೆನಾ ಅಥವಾ ಆ ಯುವತಿಯ ನಿಜಕ್ಕೂ ಇನ್ನೂ ತನ್ನ ಕೊಲೆಗಡುಕನಿಗಾಗಿ ಕಾಯುತ್ತಿದ್ದಾಳಾ? ಹೀಗಾಗಿ ಸ್ನೇಹಿತರೆ, ಮುಂದಿನ ಸಲ ನೀವು ದೆಹಲಿಯ ಹತ್ತಿರ ರೈಲಿನಲ್ಲಿ ರಾತ್ರಿ ಪ್ರಯಾಣ ಮಾಡಿದರೆ ಬೇಗುನ ಸ್ಟೇಷನ್ ಹತ್ತಿರ ಕಿಟಕಿಯಿಂದ ಹೊರಗೆ ನೋಡುವ ಧೈರ್ಯ ಮಾಡುತ್ತೀರಾ?
ಡುಮ್ರಾೋನ್ ರೈಲು ಹಳಿ, ಬಿಹಾರ. ಸ್ನೇಹಿತರೆ, ನೀವು ರೈಲು ಹಳಿಯ ಮೇಲೆ ನಿಂತು ದೂರದಿಂದ ಬರುವ ರೈಲು ಬೆಳಕು ನೋಡಿದ್ದೀರಾ? ಆ ಕ್ಷಣ ಹೃದಯ ತೀವ್ರವಾಗಿ ತಡಬಡೋದು, ಕಿವಿಗೆ ಎಂಜಿನ್ ಗದ್ದಲ ಕೇಳಿಸೋದು ಅದು ಸಾಮಾನ್ಯ. ಆದರೆ ನಿಮಗೆ ನಾನು ಹೇಳ್ತಾ ಇರುವ ಕತೆ ಇದು ಸಾಮಾನ್ಯ ಕತೆ ಅಲ್ಲ. ಈ ಸ್ಥಳವು ಬಿಹಾರದ ಡುಮ್ರಾೋನ್ ಹಳಿ ಹತ್ತಿರ ಕಂಡುಬರುತ್ತದೆ. ಇಲ್ಲಿ ಸ್ಥಳೀಯರು ಹೇಳುತ್ತಾರೆ, ರಾತ್ರಿ ಹನ್ನೆರಡರಿಂದ ಮೂರರ ಮಧ್ಯೆ ಇಲ್ಲಿ ರೈಲು ಹಾಯ್ದು ಹೋಗಬಾರದು ಅಂತ. ನಿಮಗೆ ಈಗ ಪ್ರಶ್ನೆ ಬರುತ್ತದೆ ಅಲ್ಲವೇ, ಏನಿದು ಎಚ್ಚರಿಕೆ ಅಂತ? ಅಲ್ಲ ಸ್ನೇಹಿತರೆ, ಇದರ ಹಿಂದೆ ಒಂದು ಭಯಾನಕ ಘಟನೆ ಇದೆ. ಅನೇಕ ವರ್ಷಗಳ ಹಿಂದೆ ಈ ಹಳಿಯಲ್ಲಿ ಒಬ್ಬ ರೈಲು ಚಾಲಕ ಕೆಲಸ ಮಾಡುತ್ತಿದ್ದ. ಸ್ನೇಹಿತರೆ, ಅವನ ಹೆಸರು ಹರಿನಾರಾಯಣ. ಅವನು ತನ್ನ ಕೆಲಸವನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದ. ಆದರೆ ಒಂದು ಮಳೆಗಾಲದ ರಾತ್ರಿ ಹಳಿಯ ಮೇಲೆ ಒಂದು ಬೃಹತ್ ಮರ ಬಿದ್ದಿತ್ತು. ಚಾಲಕನಿಗೆ ದೂರದಿಂದಲೇ ಆ ಮರ ಕಂಡುಬಂದರೂ ಕೂಡ ತಡೆಹಿಡಿಯಲು ಸಮಯ ಇರಲಿಲ್ಲ. ರೈಲು ಹಳಿ ತಪ್ಪಿ ಪಲ್ಟಿ ಹೊಡೆದಿದ್ದರಿಂದ ಅದರಲ್ಲಿ ಹರಿನಾರಾಯಣ ಕೂಡ ಮೃತಪಟ್ಟ. ಆ ದಿನದಿಂದ ಜನರು ಹೇಳುತ್ತಾರೆ, ಅವನ ಆತ್ಮ ಇನ್ನೂ ತನ್ನ ಹಳಿಯನ್ನೇ ಕಾಪಾಡುತ್ತಿದೆ ಅಂತ. ರಾತ್ರಿ ಹನ್ನೆರಡು ಗಂಟೆ ಆದ ಮೇಲೆ ಕೆಲ ರೈಲು ಚಾಲಕರು ಹೇಳ್ತಾರೆ, ದೂರದಿಂದ ಒಬ್ಬ ವೃದ್ಧನ ನೆರಳು ನಡೆದುಕೊಂಡು ಬರುತ್ತಿರುವಂತೆ ಕಾಣುತ್ತದೆ. ಅವನ ಕೈಯಲ್ಲಿ ಹಳೆಯ ಕಂದೀಲು, ಮುಖದಲ್ಲಿ ದುಃಖ. ಆದರೆ ಯಾರಾದರೂ ಹತ್ತಿರ ಹೋಗಿ ನೋಡಿದರೆ ಅದೇ ಕ್ಷಣದಲ್ಲಿ ಗಾಳಿಯಲ್ಲಿ ಮಾಯವಾಗುತ್ತಾನೆ. ಹೆಚ್ಚು ಕುತೂಹಲಕರ ಸಂಗತಿ ಏನೆಂದರೆ, ಅವನು ಕಾಣಿಸಿಕೊಂಡ ರಾತ್ರಿ ರೈಲು ಎಂಜಿನ್ ಏನೋ ಕಾರಣಕ್ಕೆ ನಿಂತು ಹೋಗುತ್ತದೆ. ಯಾವುದೇ ತಾಂತ್ರಿಕ ದೋಷವು ಕಂಡು ಬರದೇ ಇದ್ದರೂ ಆದರೆ ರೈಲು ಮಾತ್ರ ಮುಂದಕ್ಕೆ ಸಾಗುವುದೇ ಇಲ್ಲ. ಹೀಗಾಗಿ ಸ್ನೇಹಿತರೆ, ಇದು ಕೇವಲ ಕಥೆನಾ ಅಥವಾ ನಿಜವಾಗಿಯೂ ಹರಿನಾರಾಯಣ ಇನ್ನೂ ತನ್ನ ಕೆಲಸ ಮುಗಿಸಿ ಈ ಹಳಿಯಲ್ಲಿ ತಿರುಗುತ್ತಾನ? ಸ್ನೇಹಿತರೆ, ನೀವು ಏನು ಅಂದುಕೊಳ್ತೀರಾ? ಮುಂದಿನ ಬಾರಿ ಈ ಬಿಹಾರಕ್ಕೆ ಹೋಗಿ ಡುಮ್ರಾೋನ್ ಹಳಿ ಹತ್ತಿರ ರಾತ್ರಿ ಕಳೆಯುವ ಧೈರ್ಯ ನಿಮಗೆ ಇದೆಯಾ? ಗುಂಟ್ಕಲ್ನ ಮಿಡ್ನೈಟ್ ಪ್ಯಾಸೆಂಜರ್ ಟ್ರೈನ್. ಸ್ನೇಹಿತರೆ, ಮಧ್ಯರಾತ್ರಿ ರೈಲು ಪ್ರಯಾಣ ಮಾಡಿದ್ದೀರಾ? ಅದರಲ್ಲೂ ಅರ್ಧರಾತ್ರಿ ಎರಡು ಗಂಟೆಯ ಸಮಯದಲ್ಲಿ. ಅದು ಒಂಟಿತನ, ಗಾಳಿ ಬೀಸುವ ಶಬ್ದ, ಹಳಿಯ ಮೇಲೆ ಕಲ್ಲುಗಳ ಒರಟು ಘರ್ಷಣೆ, ಇವೆಲ್ಲ ಸೇರಿ ಒಂದು ವಿಚಿತ್ರ ಅನುಭವ ಕೊಡುತ್ತವೆ. ಆದರೆ ಗುಂಟ್ಕಲ್ನಲ್ಲಿ ನಡೆಯುವ ಘಟನೆ ನಿಮ್ಮ ಹೃದಯವನ್ನು ನಡುಗಿಸುತ್ತದೆ. ಗುಂಟಕಲ್ ಆಂಧ್ರ ಪ್ರದೇಶದ ಒಂದು ದೊಡ್ಡ ಜಂಕ್ಷನ್. ಇಲ್ಲಿ ಹಲವಾರು ರೈಲುಗಳು ಹಗಲಿರುಳು ಓಡುತ್ತವೆ. ಆದರೆ ಸ್ಥಳೀಯರು ಹಾಗೂ ಕೆಲವು ರೈಲು ಸಿಬ್ಬಂದಿ ಹೇಳುವ ಕತೆ ಹಲವು ವರ್ಷಗಳಿಂದ ಕುತೂಹಲ ಕೆರಳಿಸುತ್ತದೆ. ಅವರು ಹೇಳುತ್ತಾರೆ, ಅರ್ಧರಾತ್ರಿ ಎರಡು ಗಂಟೆ ಪ್ಲಾಟ್ಫಾರ್ಮ್ ಸಂಖ್ಯೆ ನಾಲ್ಕರಲ್ಲಿ ಒಂದು ಬಿಳಿ ಸೀರೆ ಹೊತ್ತ ಮಹಿಳೆ ರೈಲುಗಾಗಿ ಕಾಯುತ್ತಿರುತ್ತಾಳೆ. ಅವಳು ತುಂಬಾ ಶಾಂತ ಮತ್ತು ತಲೆಯ ಮೇಲೆ ಒಂದು ಹಳೆಯ ಬುಟ್ಟಿ, ಮುಖಕ್ಕೆ ಚಂದ್ರಕಿರಣ ಬಿದ್ದಂತೆ ಬೆಳಕು. ರೈಲು ಬಂದರೆ ಅವಳು ನಿಧಾನವಾಗಿ ಹತ್ತುತ್ತಾಳೆ, ಆದರೆ ಯಾರೂ ಅವಳನ್ನು ಕೋಚ್ ಒಳಗೆ ಕಾಣಲಾಗುವುದಿಲ್ಲ. ಒಮ್ಮೆ ಒಬ್ಬ ಟಿಕೆಟ್ ಎಕ್ಸಾಮಿನರ್ ಹೊಸದಾಗಿ ಕೆಲಸಕ್ಕೆ ಬಂದವನು ಈ ವಿಷಯವನ್ನು ಸತ್ಯವೋ ಅಥವಾ ಸುಳ್ಳವೋ ಎಂದು ಪರೀಕ್ಷಿಸಲು ನಿರ್ಧರಿಸಿದ. ರಾತ್ರಿ ಎರಡು ಗಂಟೆಗೆ ಆ ಬಿಳಿ ಸೀರೆ ಮಹಿಳೆಯನ್ನು ಕಂಡು ಅವಳ ಹಿಂದೆ ಹೋದ.
ಆದರೆ ಅವನು ಕೋಚ್ ಒಳಗೆ ಪ್ರವೇಶಿಸುವಷ್ಟರಲ್ಲಿ ಅವಳು ಮಾಯವಾಗಿದ್ದಳು. ಅವನ ಕಿವಿಗೆ ಮಾತ್ರ ಒಂದು ಮಾತು ಕೇಳಿಸಿತು, ಈ ಹಳಿ ನನ್ನ ಮನೆ. ಸ್ನೇಹಿತರೆ, ಕುತೂಹಲದ ವಿಷಯ ಏನೆಂದರೆ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಗುಂಟ್ಕಲ್ ಹತ್ತಿರ ಒಂದು ಅಪಘಾತ ಸಂಭವಿಸಿತ್ತು. ಅದರಲ್ಲಿ ಬಿಳಿ ಸೀರೆ ತೊಟ್ಟ ಗರ್ಭಿಣಿ ಮಹಿಳೆ ಮೃತಪಟ್ಟಿದ್ದಳು. ಜನರು ಹೇಳುತ್ತಾರೆ, ಅವಳ ಆತ್ಮ ಇನ್ನೂ ತನ್ನ ಮನೆ ತಲುಪಲು ರೈಲಿಗಾಗಿ ಕಾಯುತ್ತಿದೆ. ಸ್ನೇಹಿತರೆ, ಹೀಗಾಗಿ ಇದು ಕೇವಲ ಜನರ ಕಲ್ಪನೆನಾ ಅಥವಾ ನಿಜವಾಗಿಯೂ ಆ ಮಹಿಳೆ ಪ್ರತಿಯೊಂದು ರಾತ್ರಿ ಗುಂಟ್ಕಲ್ನಲ್ಲಿ ರೈಲಿಗಾಗಿ ಕಾಯುತ್ತಾಳ? ಒಂದು ವೇಳೆ ಸ್ನೇಹಿತರೆ, ನೀವು ಅಲ್ಲಿ ಮಧ್ಯರಾತ್ರಿ ಇದ್ದರೆ ಆಕೆಯೊಂದಿಗೆ ಪ್ರಯಾಣ ಮಾಡುವ ಧೈರ್ಯ ನಿಮಗಿದೆಯಾ? ಸ್ನೇಹಿತರೆ, ಈ ಮುಂದಿನ ಕತೆ ಇನ್ನೂ ತುಂಬ ಇಂಟ್ರೆಸ್ಟ್ ಆಗಿದೆ. ಇದು ಬಾರ್ಡರ್ ರೈಲು ಯಾನದ ಶಾಪದ ಒಂದು ಕತೆ. ಸ್ನೇಹಿತರೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿಯಲ್ಲಿ ಹೋಗುವ ಸಂಜೌತಾ ಎಕ್ಸ್ಪ್ರೆಸ್ ಬಗ್ಗೆ ಕೇಳಿದ್ದೀರಾ? ಇದು ಕೇವಲ ಒಂದು ರೈಲು ಮಾತ್ರ ಅಲ್ಲ, ಅನೇಕ ಕತೆಗಳು, ಕಣ್ಣೀರು ಮತ್ತು ರಕ್ತದ ನೆನಪುಗಳನ್ನು ಹೊತ್ತು ಸಾಗುವ ಒಂದು ಭೂತದ ಪ್ರಯಾಣ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಲ್ಲಿ ಲಾಹೋರ್ನಿಂದ ದೆಹಲಿಗೆ ಬರುವ ಒಂದು ರಾತ್ರಿ ರೈಲು ಬಾರ್ಡರ್ ಹತ್ತಿರ ನಿಲ್ಲಿಸಬೇಕಾಯಿತು. ಸ್ನೇಹಿತರೆ, ಇದಕ್ಕೆ ಕಾರಣ ಹಳಿಗಳ ಮೇಲೆ ಯಾರೋ ಕೆಂಪು ಬಟ್ಟೆ ಹಾಸಿ ಸಿಗ್ನಲ್ ಸ್ಟಾಪ್ ಕೊಟ್ಟಿದ್ದರು. ಇದನ್ನು ಗಮನಿಸಿದ ಡ್ರೈವರ್ ರೈಲು ನಿಲ್ಲಿಸಿದ ಕೂಡಲೇ ಕತ್ತಲೆಯಲ್ಲಿ ಅಸಹಜ ಕೂಗುಗಳು ಕೇಳಿಬರುತ್ತವೆ ಹಾಗೂ ಅದೇ ಸಮಯದಲ್ಲಿ ಕೆಲವು ಪ್ರಯಾಣಿಕರು ಕಾಣೆಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪೊಲೀಸರ ತನಿಖೆಯಲ್ಲಿ ಅವರ ಪತ್ತೆ ಇವತ್ತಿಗೂ ಸಿಕ್ಕಿಲ್ಲ. ಸ್ಥಳೀಯ ಜನರ ನಂಬಿಕೆ ಏನೆಂದರೆ ಇದು ಹತ್ತೊಂಬತ್ತು ನೂರ ನಲವತ್ತೇಳರ ವಿಭಜನೆಯ ಸಮಯದಲ್ಲಿ ರೈಲಿನಲ್ಲಿ ಸಾವನ್ನಪ್ಪಿದ ಆತ್ಮಗಳ ಪ್ರತೀಕಾರ ಎಂದು. ಅಂದು ಗಡಿಯಲ್ಲಿ ನೂರಾರು ನಿರಪರಾಧಿಗಳು ಹತ್ಯೆಗೆ ಒಳಗಾದರು. ಅವರ ರಕ್ತದಿಂದ ಆ ಹಳಿಗಳು ಕೆಂಪಾಗಿತ್ತು. ಹೀಗಾಗಿಯೇ ಪ್ರತಿ ವರ್ಷ ಆ ದಿನದಂದು ರೈಲು ಬಾರ್ಡರ್ ಹತ್ತಿರ ನಿಲ್ಲುತ್ತದೆ ಮತ್ತು ಕೆಲ ಆತ್ಮಗಳು ತಮ್ಮ ಮನೆ ಹುಡುಕಲು ಇವತ್ತಿಗೂ ಪ್ರಯತ್ನಿಸುತ್ತವೆ. ಒಮ್ಮೆ ಒಬ್ಬ ಗಾರ್ಡ್ ಹೇಳಿದ್ದ, ರಾತ್ರಿ ಹನ್ನೊಂದು ಗಂಟೆಗೆ ನಾನು ಖಾಲಿ ಬೋಗಿಯಲ್ಲಿ ಟಿಕೆಟ್ ಚೆಕ್ ಮಾಡುತ್ತಿದ್ದೆ. ಆದರೆ ಬಾಗಿಲು ಮುಚ್ಚಿದ ಬೋಗಿಯಲ್ಲಿ ಕುರ್ಚಿಗಳ ಮೇಲೆ ತಂಪಾದ ಗಾಳಿಯೊಂದಿಗೆ ಬಿಳಿ ಬಟ್ಟೆ ಹಾಕಿದವರು ಕುಳಿತಿದ್ದರು. ನಾನು ಹಿಂದಕ್ಕೆ ತಿರುಗಿ ನೋಡುತ್ತಿದ್ದಂತೆ ಅವರು ಕಣ್ಮರೆಯಾದರು ಎಂದು ಅವರು ಹೇಳಿದರು. ಸ್ನೇಹಿತರೆ, ಈ ಕತೆಗಳು ನಂಬಬೇಕೋ ಬೇಡವೋ ನಿಮ್ಮ ಇಷ್ಟ. ಆದರೆ ನೀವು ಬಾರ್ಡರ್ ಹತ್ತಿರ ರಾತ್ರಿ ರೈಲು ಪ್ರಯಾಣ ಮಾಡಿದರೆ ನಿಮ್ಮ ಸೀಟು ಹತ್ತಿರ ಕುಳಿತುಕೊಂಡವನು ಮಾನವನ ಅಥವಾ ಆತ್ಮನ ಎಂದು ಹೇಗೆ ತಿಳಿಯುತ್ತೀರಿ? ಸ್ನೇಹಿತರೆ, ಈ ಎಲ್ಲ ಕತೆಗಳು ಅಲ್ಲಿನ ಸ್ಥಳೀಯ ಜನರ ಅಭಿಪ್ರಾಯಗಳಾಗಿವೆ. ಈ ಕತೆಗಳಲ್ಲಿ ಎಷ್ಟು ನಿಜವಿದೆ ಮತ್ತು ಸುಳ್ಳಿದೆ ಎಂಬುದು ಗೊತ್ತಿಲ್ಲ. ಇಂತಹ ರಹಸ್ಯ ಕತೆಗಳು, ಇತಿಹಾಸದ ಮರ್ಮಗಳು ಮತ್ತು ಥ್ರಿಲ್ಲಿಂಗ್ ಕತೆಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ಕತ್ತಲಲ್ಲಿ ಎಚ್ಚರಿಕೆಯಿಂದಿರಿ.